ಬೇಕು. ಹಾ, ಆಟ ಆಡ್ಬೇಕು, ಜಂಪ್ ಜಂಪ್, ಸರಿನಾ? ಡನ್. ಬೀಳ್ತೀಯಾ ರೀ? ಇವಳು ಏನ್ರಿ ಹಿಂಗ್ ಮಾಡ್ತಾಳೆ? ಹಾ, ಗೇಟ್ ಹತ್ರ ನೀನ್ ನೋಡಕ್ ಅಂತ ಬಂದ್ಲಾ? ಬಿದ್ಲವ. ಹಾ, ಸರಿ ಆಯ್ತು ಬಿಡು, ಕೂತ್ಕೋ, ಜಡೆ ಹಾಕ್ತೀನಿ. ಸರಿ, ಕಾಣ್ತಿಲ್ಲಮ್ಮ ನೀನು. ಹಾಯ್ ಮಾಡು. ಆಯ್ತು, ಬೇಗ ಬೇಗ. ಸರಿ, ಅಲ್ಲಿ ಗೊಂಬೆ ಬರ್ತತೆ, ಗೊಂಬೆ. ಹಾ, ಬೀಳಲ್ಲ ಗೊಂಬೆ, ಹಾ ಮಾಡ್ತತೆ. ಹಿಂಗೆ ಇಟ್ಕೋಬೇಕು, ಸರಿನಾ? ಅಲ್ಲಿ ಗೊಂಬೆ ಗೊಂಬೆ ಬಂದಾಗ ಕೇಳ್ತತಲ್ಲ, ಕೊಡ್ಬೇಡ ಅವಾಗ. ನಮ್ಮ ಮಮ್ಮಿದು ಅಂತ ಹೇಳ್ಬೇಕು. ಹಾ, ಹಿಂದೆ ಸರಿ, ಎದೆ ಮೇಲೆ. ಅಯ್ಯೋ, ನೀನ್ ಎದೆ ನನಗೆ ಸಿಗಲ್ಲಮ್ಮ, ಕುತ್ಕೋ. ತಾತ ಅಜ್ಜಿಗೆ ತೋರ್ಸು. ಅಜ್ಜಿಗೆ ಅಜ್ಜಿ ಕರ್ಕೊಂಡ್ಬರ್ತಾರೆ. ತೋರ್ಸತ್ತೆ. ಇದು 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 ಎದೆ ಮೇಲೆ ಇನ್ನೊಂದು ಲಾಸ್ಟ್ ಜೊತೆ. ಎದ್ ನಿಂತ್ಕೋ ಬೇಗ, ಎದ್ ನಿಂತ್ಕೋ ಬೇಗ ಅಮ್ಮ, ಎದ್ ನಿಂತ್ಕೋ ಬೇಗ, ಟೈಮ್ ಆಗುತ್ತೆ.
ನಾವಿವತ್ತು ರೆಡಿಯಾಗಿ ಔಟ್ಸೈಡ್ ಹೋಗಿದ್ದೀವಿ ಅಂತ ನಿಮಗೆ ಗೊತ್ತು, ಬಟ್ ಎಲ್ಲಿ ಹೋಗಿದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ. ನಾವಿವತ್ತು GKVK ಗ್ರೌಂಡ್ಗೆ ಹೋಗಿದ್ದು. GKVK ground ಅಂದರೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಅಂತ.
ಈ ಗ್ರೌಂಡ್ ಬಂದ್ಬಿಟ್ಟು ಕೃಷಿಗೆ ಮಾತ್ರ ಸಂಬಂಧ ಇರುವಂತಹ ಗ್ರೌಂಡು. ಯಾರೆಲ್ಲ ಬ್ಯಾಂಗ್ಳೂರಲ್ಲಿದ್ದಾರೆ ಅವ್ರಿಗೆ ಈ ಗ್ರೌಂಡ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಇವತ್ತು ಈ ಗ್ರೌಂಡಲ್ಲಿ ಕೃಷಿ ಮೇಳನ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ನಾನು ಕೃಷಿ ಮೇಳನ ಮೊದಲನೇ ಬಾರಿ ನೋಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಜನನೂ ಕೂಡ ಬಂದಿದ್ದರು. ಆ ಕ್ರೌಡ್ ನೋಡಿನೇ ನನಗೆ ಸಾಕಾಯಿತು. ಅದರಲ್ಲೂ ವೀಕ್ ಡೇಸಲ್ಲಿ ಇಟ್ಟೇ ಇಲ್ಲ ಅವರು, ವೀಕೆಂಡಲ್ಲೇ ಇಟ್ಟಿದ್ದು. ಸೊ 412 ಎಕರೆಯಲ್ಲಿ ಈ ಕೃಷಿ ಇದು ವಿಜ್ಞಾನ ಕೇಂದ್ರನ ಮಾಡಿರೋದು. ಅಷ್ಟು ಜನ ನೋಡೋಕ್ಕೆ ಕೂಡ ಬಂದಿದ್ದರು. ಬಟ್ ಎಲ್ಲ ಗ್ರೌಂಡನ್ನ ಯೂಸ್ ಮಾಡಿಲ್ಲ. ನಾವು ನೋಡಿದ್ದೆ ಬರೀ 10% ಅಷ್ಟೇ. ಇನ್ನು 90% ನಾವು ಹೋಗೂ ಇಲ್ಲ, ಅದನ್ನು ನೋಡೋಕ್ಕೂ ಆಗೋಲ್ಲ, ಅಷ್ಟು ಚೆನ್ನಾಗಿ ಇತ್ತು.
ಅಮ್ಮ, ನಾನೇನೋ ಕೇಳ್ತೀನಿ, ಹೇಳ್ಬೇಕು. ಇಲ್ಲಿ ನೋಡ್ಕೊಂಡು ಹೇಳ್ಬೇಕು ನೀನು, ಅಲ್ಲಿ ಫೋನ್ ನೋಡೋಂಗಿಲ್ಲ. ನೀನ್ ಬಿಟ್ಟು ಹೋಗ್ತೀವಿ ಅಷ್ಟೇ ನಾವು. ನೀನ್ ಚೆನ್ನಾಗಿದೀಯಾ, ನಾನ್ ಚೆನ್ನಾಗಿದ್ದೀನಾ? ಕರೆಕ್ಟಾಗಿ ಹೇಳ್ಬೇಕು, ನೀನಾ ನಾನಾ? ನಾ ರೀ, ನಾನು ನನ್ನ ಕಡೆ ತೋರಿಸ್ತಾಳೆ. ಯಾರು ಚೆನ್ನಾಗಿದ್ದೀಯ? ನೀನಾ? Thank you, thank you so much.
Ammu, ಹಿಂದೆ ಬಾ, ಮುಂದೆ ಬೇಡ ನೀನು.
ಅದೇ ಗೊತ್ತಿಲ್ಲಪ್ಪ, ನಾವಿನ್ನು ಇವಾಗ ಹೋಗ್ತಾ ಇದ್ರೆ ಎಲ್ಲ ರಿಟರ್ನ್ ಬರ್ತಿದಾರೆ. ಮೇ ಬಿ ಟೈಮಿಂಗ್ಸ್ ಇದೆ ಏನೋ ಕಣ್ರಿ.
ನಾನು ಲಾಸ್ಟ್ ಟೈಮ್ ಬಂದಾಗ ಈ ಪ್ಲೇಸ್ ಈ ಥರ ಇರಲಿಲ್ಲ. ಎಷ್ಟು ಕೃಷಿ ಮೇಳಗೋಸ್ಕರ ರೆಡಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಷ್ಟೊಂದು ಬೆಳೆನ ನ್ಯಾಚುರಲ್ ಆಗಿ ಬೆಳೆದು ಕೃಷಿ ಮೇಳಗೋಸ್ಕರನೇ ಇಟ್ಟಿದ್ದರು. ಯಾಕಂದರೆ ನಾನು ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಪ್ಲೇಸಸ್ ಕೂಡ ಖಾಲಿ ಇತ್ತು. ಒಂದು ಶಬ್ದನೂ ಕೂಡ ಬರ್ತಾ ಇರಲಿಲ್ಲ ಈ ಗ್ರೌಂಡಲ್ಲಿ, ಅಷ್ಟು ನಿಶಬ್ದ ಇತ್ತು. ಇವಾಗಂತೂ ಕ್ರೌಡ್ ಮೂಮೆಂಟು, ಅಷ್ಟು ವೆಹಿಕಲ್ಸು, ಅಷ್ಟು ಜನ, ಎಷ್ಟು ಜನ ಬಂದಿದ್ರು ಅಂದರೆ ನಿಜವಾಗ್ಲೂ ಈ ಥರ ಫಂಕ್ಷನ್ಸ್ ಮಾಡ್ತಾ ಇರಬೇಕು.
ಏನದು? ಫ್ಲವರ್.
ನಾವು ಹೋಗೋವಷ್ಟರಲ್ಲಿ 4 ಗಂಟೆ ಆಗಿತ್ತು. ಆಲ್ರೆಡಿ ತುಂಬ ಜನ ನೋಡಿಕೊಂಡು ರಿಟರ್ನ್ ಹೋಗ್ತಾ ಇದ್ದರು. ಇದನ್ನು ನೋಡೋಕ್ಕೆ ಒಂದು ಡೇ ಫುಲ್ ಬೇಕು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಬಟ್ ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಜಸ್ಟ್ 10% ಮಾತ್ರ ನಾನು ನೋಡಿದ್ದು. 6:30ಗೆ ಆಲ್ರೆಡಿ ನಾವು ರಿಟರ್ನ್ ಮನೆಗೆ ಬಂದಿದ್ವಿ.
ಇನ್ನ ಸ್ವಲ್ಪ ದೂರ ಅಲ್ಲ, ಅಷ್ಟೇ ನಡಿ.
ಎಂಟರ್ ಆಗಿದ ತಕ್ಷಣ ನಮಗೆ ಫಸ್ಟು ಟ್ರ್ಯಾಕ್ಟರ್ ಪ್ರದರ್ಶನ ಅಂತ ನೋಡ್ತೀವಿ. ಬಟ್ ನಾನಲ್ಲಿ ಒಳಗೆ ಹೋಗಲಿಲ್ಲ, ಚೆರಿ ಅದು ಬೇಡ ಅಂತ ಹೇಳ್ತಾ ಇದ್ಲು. ಲೆಫ್ಟ್ ಸೈಡಲ್ಲಿ ಪಶುಸಂಗೋಪನೆ ಇತ್ತು, ಅಲ್ಲಿಗೆ ಬಂದ್ವಿ. ಅಲ್ಲಿ ಯಾವ್ಯಾವ ಥರದ ಅವರು ಪ್ರಾಣಿಗಳನ್ನು ಸಾಕಿದ್ದಾರೆ ಅಂದರೆ ವಿವಿಧ ಜಾತಿಗಳ ಪ್ರಾಣಿಗಳು ಸಾಕಿರ್ತಾರಲ್ವ, ಅದೆಲ್ಲದೂ ಕೂಡ ಇತ್ತು. ಮೊದಲಿಗೆ ಚೆರಿಗೆ ಇಲ್ಲಿ ತೋರಿಸ್ಕೊಂಬಿಟ್ಟು ಇದಾದಮೇಲೆ ಆ ಸೈಡು ಫಿಶ್ ಇತ್ತು. ಅಲ್ಲಿ ತುಂಬ ಅಂದರೆ ತುಂಬ ಜನ ಬೈ ಮಾಡೋರು ಇದ್ದರು, ಅದಕ್ಕೋಸ್ಕರ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ಲಾಸ್ಟಲ್ಲಿ ಚೆರಿಗೆ ತೋರಿಸ್ಬೇಕು ಅಂತ ಟ್ಯಾಂಕ್ ಸೈಡ್ ಹೋದ್ವಿ.
Cherry.
Fish ಟ್ಯಾಂಕ್ನೆಲ್ಲ ನೋಡಿಕೊಂಡು ಇವಾಗ ನಾವು ಜೋಡೆತ್ತುಗಳ ಹತ್ರ ಬಂದ್ವಿ. ತುಂಬ ಬೆಲೆ ಬಾಳುವಂತಹ ಜೋಡೆತ್ತುಗಳು ಇವತ್ತು ಬಂದಿದ್ವು. ವರ್ತೂರ್ ಸಂತೋಷ್ ಅವರ ಜೋಡೆತ್ತುಗಳು ಸಹ ಇಲ್ಲಿ ಇದ್ವು. ಕೆಲವೊಂದು ಎತ್ತುಗಳ ಪ್ರೈಸ್ ಬಂದ್ಬಿಟ್ಟು 1 ಲಕ್ಷ, 2 ಲಕ್ಷ ಈ ಥರ ಇದೆ ಅಂತೆ. ನಾವು ಅವ್ರನ್ನೇ ಕೇಳಿದ್ವಿ ಎಷ್ಟಾಗುತ್ತೆ ಏನು ಅಂತ. ಅವ್ರು ಹೇಳ್ತಾ ಇದ್ರು ಎಲ್ಲದನ್ನು ಕೂಡ. ಅದನ್ನು ಮುಗಿಸ್ಕೊಂಡು ಇವಾಗ ಚಿಕ್ಕದಾಗಿರುವಂತಹ ಕೃಷ್ಣ ಗೋಶಾಲ ಅಂತ ರೆಡಿ ಮಾಡಿದ್ರು. ಒಂದೆರಡು ಹಸು ಇಟ್ಬಿಟ್ಟು ಮತ್ತು ಕೃಷ್ಣ ಗೋಪುರನ ಇಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು ಕೃಷ್ಣ ಗೋಶಾಲ ಅಂತ.
ವಿದ್ಯಾ.
ಈ ಸೈಡ್ ಬಂದ್ಬಿಟ್ಟು ವಿವಿಧ ಜಾತಿಯ ಹಸು ಕೂಡ ಬಂದಿದ್ವು. ತುಂಬ ವೆರೈಟೀಸ್ ಕೂಡ ಈ ಹಸುಗಳಲ್ಲಿ ಇದ್ವು. ಯಾರಾದರೂ ಈ ಥರ ಹಸುಗಳನ್ನ ಸಾಕಬೇಕು ಅಥವಾ ಬಿಸ್ನೆಸ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬರೀ ಹಸುದು ಅಂತಲ್ಲ, ನಿಮಗೆ ಕೃಷಿಯಲ್ಲಿ ಯಾವುದೇ ತರಹ ಡೌಟ್ಸ್ ಇದ್ದರೂ ಕೂಡ ಇಲ್ಲಿ ನೀವು ತಿಳ್ಕೋಬೋದು. ಒಂದು ಟ್ಯಾಕ್ಟರ್ ಆಗಿರ್ಬೋದು, ನೀರಿನ ರಿಲೇಟೆಡ್ ಮಷಿನ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಆಮೇಲೆ ಏನೇನೋ ಬೆಳೆಗಳ್ದು ಕೂಡ ಎಲ್ಲನೂ ಕೂಡ ಇತ್ತು. ಬಟ್ ನಾವೆಲ್ಲ ಕೌಂಟರ್ಗೆ ಹೋಗಿಲ್ಲ, ಅದಕ್ಕೋಸ್ಕರ ನಮಗೆ ಜಾಸ್ತಿ ಬೇರೆ ಕೌಂಟರ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಕೃಷಿಯಲ್ಲಿ ಏನಾದರೂ ಮಾಡಬೇಕು ಅನ್ನೋರು ತುಂಬ ಚೆನ್ನಾಗಿ ತಿಳ್ಕೊಂಡು ಮಾಡ್ಬೋದು, ನಿಮಗೆ ಅಷ್ಟೇ ಉಪಯೋಗ ಇದೆ. ಇಲ್ಲಿ ಬಂದಿರೋರು ಕೂಡ ಅಷ್ಟೇ ತುಂಬ ಕೃಷಿಯನ್ನು ತಿಳ್ಕೊಳೋ ಅಂತಹ ವ್ಯಕ್ತಿಗಳೇ ಜಾಸ್ತಿ ಇದ್ದಿದ್ದು. ನೋಡೋಕ್ಕೆ ಬರೋರು ಕೂಡ ಇದ್ದರು, ಬಟ್ ಬಂದಿರೋರೆಲ್ಲ ತುಂಬ ಖುಷಿಪಟ್ಟು ನೋಡಿದ್ದಾರೆ.
ಅಮ್ಮ ನೋಡಿ, ಅಮ್ಮ ಚರಿ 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 ಬಾ, ನೀನ್ ಟಚ್ ಮಾಡು. ಸತ್ತೋಗುತ್ತೆ, ಒಂದಿದ್ರೆ ಸತ್ತೋಗುತ್ತೆ ಪಾಪ, ತಿನ್ನಲ್ಲ.
ಇಲ್ಲಿದ್ದ ಚೆರಿ ತಿನ್ನೋಕೆ ಸ್ಟಾರ್ಟ್ ಮಾಡಿರೋಳು. ನಾವು ಮುಗಿಸ್ಕೊಂಡು ಬರೋ ತನೂ ಕೂಡ ಸುಮ್ಮನೆ ತಿಂತಾನೆ ಇದ್ಲು. ಅಷ್ಟು ತಿಂದಿದ್ದಾಳೆ ಆಲ್ರೆಡಿ. ಚಾಕ್ಲೇಟು, ಲಾಲಿಪಪ್ಪು, ಇವಾಗ ಏನೋ ಸ್ವೀಟ್ ಕಾರ್ನು, ಇದು ಬೇಸಿಕ್ಕು. ನೆಕ್ಸ್ಟ್ ಅವಳು ಏನೇನು ತಿಂತಾಳೆ ಅಂತ ನೋಡ್ರಿ. ಇನ್ನು ಇವಾಗ ಬಂದಿರೋದು ನಾವು ಇದು ಅಂದರೆ ಅವ್ರು ಬೆಳೆದಿರುವಂತಹ ಬೆಳೆಯಲ್ಲಿ ಯಾವ ಥರ ಫುಡ್ನ ರೆಡಿ ಮಾಡ್ತಾರೆ ಅಂತ. ಫಾರ್ ಎಕ್ಸಾಂಪಲ್ಲು ರಾಗಿ ದೋಸೆ, ರಾಗಿ ಲಡ್ಡು, ಆಮೇಲೆ ರಾಗಿ ಇದ್ದ ಸ್ವೀಟು, ಅದಾದಮೇಲೆ ರಾಗಿಯಲ್ಲಿ ಹಪ್ಪಳ, ಬೋಟಿ, ಈ ಥರ ರೆಡಿ ಮಾಡಿರೋ ಕೌಂಟರ್ ಕೂಡ ಇದ್ವು. ಕೆಲವೊಂದು ಔಷಧಿ ರೆಡಿ ಮಾಡಿರೋರು ಇದ್ದರು. ಕೆಲವೊಂದು ಉಪ್ಪಿನಕಾಯಿ ಇರುತ್ತಲ್ವ, ಉಪ್ಪಿನಕಾಯಿ ಇತ್ತು. ಅಂದರೆ ಇಲ್ಲಿ ರಾಜ್ಯಗಳದ್ದು ವಿವಿಧ ರಾಜ್ಯದಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದಿತ್ತು. ನಮ್ಮ ದಾವಣಗೆರೆದು ಕೂಡ ಬಂದಿತ್ತು. ದಾವಣಗೆರೆದ್ರಲ್ಲಿ ಏನಿತ್ತು ಅಂದರೆ ದೋಸೆ, ಆಮೇಲೆ ಪರೋಟ, ಆಮೇಲೆ ನೂಡಲ್ಸು ಈ ಥರ ತೊಗೊಂಡು ಬಂದಿದ್ದರು ಅವರು. ನಾವು ನೋಡಿದ್ವಿ, ಅವ್ರ ಕೌಂಟರಲ್ಲೂ ಕೂಡ ನೋಡ್ಕೊಂಡು ಬಂದ್ವಿ. ತುಂಬ ಹೆಲ್ತಿ ಟೀ ಕೂಡ ಮಾಡ್ತಾಯಿದ್ರು. ಅಂದರೆ ಟೀಯಲ್ಲಿ ತುಂಬ ವೆರೈಟೀಸ್ ಆಗಿರುವಂತಹ ಹೆಲ್ತಿ ಟೀ ಕೂಡ ಮಾಡ್ತಾಯಿದ್ರು. ತುಂಬ ಜನ ಟ್ರೈ ಮಾಡ್ತಾಯಿದ್ರು. ನಾವು ಅದನ್ನು ಟ್ರೈ ಮಾಡಲಿಲ್ಲ. ನೆಕ್ಸ್ಟು ಫುಡ್ ಕೌಂಟರ್ಗೆ ಬಂದ್ವಿ. ಅಲ್ಲಿ ನನ್ನ ಹಸ್ಬೆಂಡ್ಗೆ ಈ ಸ್ವೀಟ್ ಅಂದರೆ ತುಂಬ ಇಷ್ಟ ಅಂತೆ, ಅವರು ಅದನ್ನು ತಿಂತಾಯಿದ್ರು. ಇನ್ನು ಇಲ್ಲಿ ಬಂದುಬಿಟ್ಟು ನಮ್ಮ ದಾವಣಗೆರೆ ರಿಲೇಟೆಡ್ಡು ಮಿರ್ಚಿ ಮಂಡಕ್ಕಿ, ಬೆಣ್ಣೆ ದೋಸೆ ಆಗಿರ್ಬೋದು, ಆಮೇಲೆ puliyogare, ಅಂದರೆ ಅವ್ರವ್ರದ್ದು ಏನು ಫೇಮಸ್ ಇರುತ್ತೆ ಅಲ್ವಾ, ಎಲ್ಲ ಕೌಂಟರ್ ಕೂಡ ಇಲ್ಲಿ ಇದ್ವು.
ಸರಿ, ನಂಗೆ ಮಮ್ಮಿ ಇಲ್ಲ, ನಾನು ಬೇರೆ ತಗೊಂತೀನಿ ಇವಾಗ, ನಿನಗೆ ಕೊಡಲ್ಲ. ಚೆನ್ನಾಗಿದೆ ರೀ, ನಾನೆಂದೂ ತಿಂದಿಲ್ಲಪ್ಪ. ಬೇಡ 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 ಬೇಡ, ಸ್ವೀಟ್ ಬೇಡ.
ಹುಬ್ಬಳ್ಳಿ ಅವ್ರದ್ದು ಗಿರ್ಮಿಟ್ ಮತ್ತು ಮಿರ್ಚಿ ಸ್ಪೆಷಲ್ ಕೂಡ ಇತ್ತು. ಆಮೇಲೆ ಮೇಲುಕೋಟೆ ಅವ್ರದ್ದು ಕ್ಯಾಂಟೀನ್ ಕೂಡ ಇತ್ತು. ಅವ್ರದ್ದೇ ಆದಂತಹ puliyogare ಕೂಡ ಬಂದಿತ್ತು. ಇನ್ನು ನಮ್ಮ ದಾವಣಗೆರೆ ಅವ್ರದ್ದು ದೋಸೆ, ಪಡ್ಡು ಮತ್ತು ಅವಲಕ್ಕಿ ಕೂಡ ಇತ್ತು. ಅಂದರೆ ಇದು ಅಷ್ಟೇ ಅಲ್ಲ, ಇನ್ನು ಅವ್ರವ್ರದ್ದು ಯಾವುದು ಫೇಮಸ್ ಇರುತ್ತೆ ಅಲ್ವಾ, ಎಲ್ಲನೂ ಕೂಡ ಕೌಂಟರ್ಸ್ ಇದ್ವು. ನಾವು ಮಾತ್ರ ದಾವಣಗೆರೆದು ಏನೂ ಟ್ರೈ ಮಾಡಲಿಲ್ಲ. ಬಟ್ ನನಗೆ ತುಂಬ ದಿನದಿಂದ ಮೇಲುಕೋಟೆ ಪುಳಿಯೋಗರೆನ ಟ್ರೈ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೋಸ್ಕರ ಪುಳಿಯೋಗರೆನ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ನಾವು ಮನೆ ಮಾಡೋದಕ್ಕಿಂತ ಏನೋ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡಿದೆ. ಅದಾದಮೇಲೆ ಚೆರಿಗೆ ಆಲ್ರೆಡಿ ಐಸ್ ಕ್ರೀಮ್ ನೋಡಿದ್ಲು, ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇದ್ಲು. ಅವಳಿಗೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಹೇಳ್ದೆ, ಇದು ಖಾಲಿ ಆಗೋ ಅಷ್ಟರಲ್ಲಿ ನಾವು ಮನೆಗೆ ಹೋಗಬೇಕು ಅಂತ, ಇಲ್ಲ ಅಂದರೆ ಏನು ಕಾಣುತ್ತೋ ಎಲ್ಲನೂ ಬೇಕು ಎಲ್ಲನೂ ಬೇಕು ಅಂತಾಳೆ. ಬರೀ ತಿನ್ನೋದೇ ಕೆಲಸ ಆಯಿತು ಅವಳದು. ಎಲ್ಲರಿಗೂ ನೋಡೋ ಚಿಂತೆ ಆದರೆ ನನ್ನ ಮಗಳಿಗೆ ಬರೀ ತಿನ್ನೋದೇ ಚಿಂತೆ ಆಗಿಬಿಟ್ಟಿತ್ತು.
ಬೇಡ. ಈ ಕಡೆ.
ಆಯ್ತು ತಗೋ, ಕರೆಕ್ಟಾಗಿ ಬರ್ತೈತೆ.
ಮೇಲುಕೋಟೆ puliyogare ನ ತಿನ್ಕೊಂಡು ಮತ್ತೆ ಟೀ ಕುಡಿಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಬೆಲ್ಲದೊಂದು ಟೀನ ಕುಡ್ಕೊಂಡು ಇವಾಗ shopping ಸೆಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಸಪ್ರೇಟಾಗಿ ಒಂದು ಕೌಂಟರ್ ಮಾಡಿದ್ದಾರೆ. ಈ ಕೌಂಟರ್ ಬಂದ್ಬಿಟ್ಟು ಸೀಡ್ಸ್ದು, ಅಂದರೆ ಫ್ಲವರ್ ಬೆಳೀತಾರೆ ಅಲ್ವಾ, ಆ ಸೀಡ್ಸ್ ಇಲ್ಲಿದ್ದಿದ್ದು. ಬ್ಯಾಂಗ್ಳೂರಲ್ಲಿ ಅಂದರೆ ಉಪ್ಪಿ ರೆಸಾರ್ಟ್ಗೆ ಹೋಗಿದ್ವಲ್ಲ, ಬ್ಯಾಂಗ್ಳೂರು ಸ್ಟಾರ್ಟ್ ಆದಾಗಿದ್ದ ಉಪ್ಪಿ ರೆಸಾರ್ಟ್ ಸಿಗೋ ತನಕನೂ ಕೂಡ ಈ ಬಿಸ್ನೆಸ್ಸ ರನ್ ಮಾಡ್ತಾಯಿದ್ರು. ಅಷ್ಟು ಜನ ಇದೇ ಬಿಸ್ನೆಸ್ನ ಮಾಡ್ತಾಯಿದ್ರು. ನನಗೆ ಅವಾಗೇ ಗೊತ್ತಾಗಿದ್ದು ಇದಕ್ಕೂ ಕೂಡ ತುಂಬ ವ್ಯಾಲ್ಯೂ ಇದೆ ಅಂತ. ಅದು ಮುಗಿಸ್ಕೊಂಡು ಇವಾಗ ಸಭಾಂಗಣ ಅಂತ ಬಂದ್ವಿ. ಅಂದರೆ ಏನಾದರೂ ಪ್ರೋಗ್ರಾಮ್ ಇದ್ದರೆ, ಅನೌನ್ಸ್ಮೆಂಟ್ ಇದ್ದರೆ, ಯಾರಾದರೂ ಬಂದರೆ ಇಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ. ಅಂದರೆ ಇಲ್ಲಿ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅದಕ್ಕೋಸ್ಕರ ಸ್ವಲ್ಪ ಕ್ರೌಡ್ ಜಾಸ್ತಿ ಇತ್ತು. ಫೋಟೋ ತೊಗೊಳ್ಳೋರು, ನೋಡೋರು ತುಂಬ ಜನ ಇದ್ದರು. ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದರು. ಸಭಾಂಗಣ ಎಂಟ್ರೆನ್ಸ್ ಆಗಿರ್ಬೋದು ಅಥವಾ ಹೊರಗಡೆ ಆಗಿರ್ಬೋದು, ಸಖತ್ತಾಗಿ ಮಾಡಿದರು. ಫೈನಲಿ shopping ಸೆಂಟ್ರ್ ಹತ್ರ ಬಂದ್ವಿ. ಇಲ್ಲಿರೋ ಶಾಪ್ಸ್ ಎಲ್ಲ ಬ್ಯಾಂಗ್ಳೂರ್ ಅವ್ರದ್ದೇ. ಇವರು ಎಲ್ಲೇ ಪ್ರೋಗ್ರಾಮ್ಸ್ ಆದರೂ ಬ್ಯಾಂಗ್ಳೂರಲ್ಲಿ ಈ ಥರ ಶಾಪ್ನ ಹಾಕ್ತಾರೆ. ಚೆರಿಗೆ ಕ್ಲಿಪ್ಸು ಖಾಲಿ ಆಗಿತ್ತು, ಅದಕ್ಕೋಸ್ಕರ ಒಂದು ಸೆಟ್ ಕ್ಲಿಪ್ನ ತಗೊಳ್ತಾ ಇದ್ದೆ ಇಲ್ಲಿ ನಾನು.
ಅದಕ್ಕೆ ಬೇಕು.
ಈಗ ಬೇಕಾ?
ಈಗ ಬೇಡ.
ಈಗ ಬೇಕಂದ್ರೆ ತಗೋ. ಅದಕ್ಕೊಂದು ಕ್ಯಾಶ್ ಇರಲ್ಲ.
ಏನು ಏನು?
ಅಪ್ಪಿ.
ಏನ್ ಬೇಕಂತ?
Hacker in mask, hacker in mask.
ಐತಲ್ಲ ಮನೇಲಿ.
White colour ಐತೆ.
ಚೆರಿ ತುಂಬ ದಿನದಿಂದ ಮಾಸ್ಕ್ ಬೇಕು ಅಂತ ಕೇಳ್ತಾ ಇದ್ಲು. ಅವಳು ಮೊಬೈಲ್ ನೋಡಬೇಕಾದ್ರೆ ಶಾರ್ಟ್ಸಲ್ಲಿ ಎದುರಿಸೋದು, ಸರ್ಪ್ರೈಸ್ ಕೊಡೋದು, ಈ ಥರ ರೀಲ್ಸು ತುಂಬ ನೋಡ್ತಾ ಇದ್ಲು. ಆವಾಗ ನನಗೂ ಕೊಡಿಸು, ನನಗೂ ಕೊಡಿಸು ಅಂತ ಕೇಳ್ತಾ ಇದ್ಲು. ಅದಕ್ಕೆ ಅದನ್ನೊಂದು ಬೈ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇದ್ರ ಮೇಲ್ಪಟ್ಟು ನೋಡೋಕ್ಕಾಗೋಲ್ಲ, ಅಷ್ಟು ಕಾಲು ನೋಯ್ತಾ ಇದ್ದಾವೆ. ನಮಗೆ ಗೊತ್ತಿಲ್ಲ ನಾವು ಎಷ್ಟು ನಡೆದಿದ್ದೀವಿ ಅಂತ. ವಿಡಿಯೋದಲ್ಲಿ ಸ್ವಲ್ಪ ಅನಿಸುತ್ತೆ, ಬಟ್ ಎಲ್ಲನೂ ನೋಡ್ತಾ ನೋಡ್ತಾ ನಡೀತಾ ನಾವು ಅಷ್ಟು ಓಡಾಡಿದ್ದೀವಿ. ಮತ್ತು ಸಂಜೆ ಕೂಡ ಆಯಿತು ಅಲ್ವಾ, ಮಳೆ ಮೋಡ ಅಂತ ಫುಲ್ ಆಗಿಬಿಟ್ಟಿತ್ತು. ಬಹಳ ಜನ ಇನ್ನೂ ನೋಡೋರು ಕೂಡ ಇದ್ದರು. ಆದರೂ ಕೂಡ ಎಲ್ಲರೂ ರಿಟರ್ನ್ ಹೋಗೋಕೆ ಸ್ಟಾರ್ಟ್ ಆದರು, ಮಳೆ ಬಂದರೆ ಇರೋಕ್ಕಾಗೋಲ್ಲ ಅಂತ. ಹೇಗಿದ್ರು ನಾಳೆನೂ ಕೂಡ ಸಂಡೇ ಅಲ್ವಾ, ಮತ್ತೆ ಬರ್ಬೋದು ಅನ್ನೋ ಗ್ಯಾರಂಟಿ ಮೇಲೆ ತುಂಬ ಜನ ರಿಟರ್ನ್ ಹೋಗ್ತಾ ಇದ್ದರು.
ಸರಿ, ಮಾಸ್ಕ್ ಹಾಕು. ಅಮ್ಮ, ತೋರ್ಸು ಹೆಂಗಿದೆ ಅದು ಯೂಸ್ ಮಾಡೋದು.
ನಾವು ಮುಗಿಸ್ಕೊಂಡು ಔಟ್ಸೈಡ್ ಬರೋ ಅಷ್ಟರಲ್ಲಿ ತುಂಬ ಟ್ರಾಫಿಕ್ ಆಗಿಬಿಟ್ಟಿತ್ತು. ಪಕ್ಕದಲ್ಲೇ Mall of Asia ಇರೋದ್ರಿಂದ ಇದು ಮತ್ತು ಆ ರೋಡು ಎರಡೂ ಕೂಡ ಒಂದೇ ರೋಡಲ್ಲಿ ಕನೆಕ್ಟ್ ಆಗುತ್ತೆ. ಇವತ್ತು ಸ್ಯಾಟರ್ಡೇ ಬೇರೆ ಅಲ್ವಾ, ಈವ್ನಿಂಗ್ ಔಟ್ಸೈಡ್ ಬರೋರು ಕೂಡ ತುಂಬ ಜನ ಇರ್ತಾರೆ. ನಮ್ಮ ಅತ್ತೆ ನಮ್ಮ ಮಾವ ಕೂಡ ನೈಟು 11:30ಗೆ ಬಂದರು. ಅವ್ರು ಬಂದ ತಕ್ಷಣ ಒಂದು ಬ್ಯಾಡ್ ನ್ಯೂಸ್ ಬಂತು. ಮತ್ತೆ ಮಾರ್ನಿಂಗ್ 5 ಓ ಕ್ಲಾಕ್ಗೆ ಎಲ್ಲರೂ ಕೂಡ ದಾವಣಗೆರೆಗೆ ಹೊರಟರು. ನನ್ನ ಹಸ್ಬೆಂಡ್ ಕೂಡ ದಾವಣಗೆರೆಗೆ ಹೋದರು. ಅದು ಏನಾಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಬಾಯ್.